ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಔಷಧಿ ಸಸ್ಯವೊಂದರ ಪರಿಚಯ ಮಾಡಿಕೊಡುವುದಿದೆ. ಆ ಸಸ್ಯ ಯಾವುದೆಂದರೆ ದತ್ತೂರಿ.
ದತ್ತೂರಿ ಒಂದು ಕಳೆಗಿಡ. ಸುಮಾರು 2 ಅಡಿ ಎತ್ತರಕ್ಕೆ ಬೆಳೆಯುವ ಈ ಗಿಡದ ನೋಟ ಹೆಚ್ಚು ಆಕರ್ಷಕ. ತಿಳಿ ನೀಲಿ ಛಾಯೆಯ ವಿಚಿತ್ರ ವಿನ್ಯಾಸದ ಎಲೆಗಳು. ಪ್ರತಿ ಎಲೆಗೂ ಅನೇಕ ತುದಿಗಳು. ಆ ತುದಿಗಳಲ್ಲೆಲ್ಲ ಮೊನಚಾದ ಮುಳ್ಳುಗಳು. ಕಾಂಡದ ಮೇಲೂ ಮುಳ್ಳುಗಳು. ಮೊಟ್ಟೆಯಾಕಾರದ ದುಂಡನೆ ಕಾಯಿಗಳ ಮೈಯೆಲ್ಲ ಮುಳ್ಳುಗಳೇ. ಹತ್ತಿರ ಯಾರು ಸುಳಿಯಬಾರದೆನ್ನುವಂತೆ ಎಲ್ಲ ದಿಕ್ಕುಗಳಿಗೂ ಚಾಚಿಕೊಂಡಿರುವ ಮುಳ್ಳುಗಳು. ಒಟ್ಟಾರೆಯಾಗಿ ಇದು ಸಂಪೂರ್ಣವಾಗಿ ಮುಳ್ಳುಗಿಡವೇ. ಈ ಕಠಿಣ ಮುಳ್ಳುಗಳ ಕೋಟೆಯಲ್ಲಿ ಅರಳುವ ಬಿಳಿ ಮತ್ತು ತಿಳಿ ಹಳದಿ ಹೂಗಳು ಮಾತ್ರ ಅದಕ್ಕೆ ತದ್ವಿರುದ್ಧ. ಕೊಂಚ ಜೋರಾಗಿ ಗಾಳಿ ಬೀಸಿದರೂ ನಲುಗುವಂತ ಹೂಗಳು. ತುಂಬ ಮೃದು. ಗಿಡದ ಯಾವುದೇ ಭಾಗಕ್ಕೆ ಕೊಂಚ ಪೆಟ್ಟಾದರೂ ಹಳದಿ ಬಣ್ಣದ ಅಂಟು ಸುರಿಯುತ್ತದೆ. ಈ ಅಂಟು ಮತ್ತು ಮುಳ್ಳುಗಳೇ ದತ್ತೂರಿ ಗಿಡದ ರಕ್ಷಾ ಕವಚ. ದತ್ತೂರಿ ಹುಲ್ಲು ಕೂಡ ಬೆಳೆಯದಂಥ ಬಂಜರು ಭೂಮಿಯಲ್ಲೂ ಹುಲುಸಾಗಿ ಬೆಳೆಯುತ್ತಾ ಸೆಟೆದು ನಿಲ್ಲುತ್ತದೆ. ಅಲ್ಲದೆ ಅಕ್ಕಪಕ್ಕದ ಹೊಲಗಳನ್ನು ಆಕ್ರಮಿಸಿಕೊಳ್ಳುತ್ತದೆ. ಭೇದ ಭಾವವಿಲ್ಲದೆ ಎಲ್ಲ ಸಸ್ಯಗಳನ್ನು ಕಬಳಿಸುವ ಮೇಕೆಗಳು ಕೂಡ ಈ ಗಿಡದ ಹತ್ತಿರ ಸುಳಿಯುವುದಿಲ್ಲ. ದಕ್ಷಿಣ ಅಮೆರಿಕಾದ ಜಮೈಕಾ, ಮೆಕ್ಸಿಕೋ ಮೊದಲಾದ ಪ್ರದೇಶಗಳಲ್ಲಿ ಸ್ವಾಭಾವಿಕವಾಗಿ ಬೆಳೆಯುವ ಕಳೆ ಇದು. 18ನೇ ಶತಮಾನದ ಅಂತ್ಯಭಾಗದಲ್ಲಿ ಭಾರತಕ್ಕೆ ಇದರ ಆಗಮನವಾಗಿರಬಹುದು. ಮನುಷ್ಯನ ಪ್ರಯತ್ನವಿಲ್ಲದೆಯೇ ಆಮದು ಸಾಮಗ್ರಿಗಳೊಡನೆ ಇದು ತೂರಿಕೊಂಡು ಬಂದು ಬಿಟ್ಟಿದೆ ಎನ್ನುತ್ತಾರೆ ನಮ್ಮ ಜಗತ್ಪ್ರಸಿದ್ಧ ಕನ್ನಡದ ವಿಜ್ಞಾನಿ ಡಾಕ್ಟರ್ BGL ಸ್ವಾಮಿ. ಸಾಸುವೆಯಂತೆಯೇ ಕಾಣುವ ದತ್ತೂರಿ ಬೀಜಗಳಲ್ಲಿ ಅಫೀಮಿಗಿಂತಲೂ ಅಪಾಯಕಾರಿಯಾದ ಆಲ್ಕಲಾಯ್ಡ್ಗಳು ಇವೆ ಎಂದು ಕೂಡ ಎಚ್ಚರಿಸಿದ್ದಾರೆ. ಹಾಗೆ ಗಿಡದ ಹಳದಿ ಅಂಟು ನಮ್ಮ ರಕ್ತಕ್ಕೆ ಸೇರಿದರೆ ಅಪಾಯ ಎಂದು ಸೂಚಿಸಿದ್ದಾರೆ. 1998ರಲ್ಲಿ ರಾಷ್ಟ್ರದ ರಾಜಧಾನಿಯಲ್ಲಿ ಕಲಬೆರಕೆ ಸಾಸಿವೆ ಎಣ್ಣೆಯನ್ನ ಅಡಿಗೆಯಲ್ಲಿ ಬಳಸಿ ಸುಮಾರು 60ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದರು ಮತ್ತು 300ಕ್ಕೂ ಹೆಚ್ಚು ಜನ ಚಿಕಿತ್ಸೆಗೊಳಪಟ್ಟಿದ್ದರು. ಇದು ದೇಶದ ತುಂಬೆಲ್ಲ ಸುದ್ದಿಯಾಗಿತ್ತು. ಆಗ ಒಂದಷ್ಟು ಸಮಯ ಸಾಸಿವೆ ಎಣ್ಣೆಯ ಬಳಕೆಯನ್ನ ನಿಷೇಧಿಸಲಾಗಿತ್ತು. ಕಲಬೆರಕೆಯ ಅನೇಕ ಕಾರಣಗಳಲ್ಲಿ ಸಾಸಿವೆ ಹೊಲಗಳಲ್ಲಿ ದತ್ತೂರಿ ಬೀಜದ ಬೆರಕೆ ಆಗಿರಬಹುದು ಎನ್ನುವುದು ಕೂಡ ಒಂದು ಅಭಿಪ್ರಾಯವಾಗಿತ್ತು.
ಆಶ್ಚರ್ಯವೆಂದರೆ ವಿಷಕಾರಿ ಸಸ್ಯವೆನಿಸಿರುವ ದತ್ತೂರಿ ಔಷಧಿಯುಕ್ತ ಗಿಡವಾಗಿ ಸಾಂಪ್ರದಾಯಿಕ ಆಯುರ್ವೇದ ಸಿದ್ಧ ವೈದ್ಯ ಪದ್ಧತಿಗಳಲ್ಲಿ ಬಳಕೆಯಾಗುತ್ತಿರುವುದು. ಗಿಡದ ಬೇರು, ಎಲೆ, ಬೀಜ, ಹಳದಿ ಅಂಟು ಎಲ್ಲವನ್ನ ಔಷಧಿಯಾಗಿ ಬಳಸಲಾಗುತ್ತಿದೆ. ಪ್ರಮುಖವಾಗಿ ಚರ್ಮವ್ಯಾಧಿಗಳಲ್ಲಿ ಬಳಸಲಾಗುತ್ತಿದೆ. ದತ್ತೂರಿ ಗಿಡದ ಭಾಗಗಳನ್ನು ಔಷಧಿಯಾಗಿ ಬಳಸಿ ಅನೇಕ ಕಾಯಿಲೆಗಳನ್ನು ನಿವಾರಿಸಿಕೊಳ್ಳಬಹುದು. ಹೀಗೆ ಬಳಸುವ ಮುನ್ನ ತಜ್ಞ ವೈದ್ಯರ ಸಲಹೆ ಅತ್ಯಗತ್ಯ ಎನ್ನುವುದನ್ನ ಮರೆಯುವಂತಿಲ್ಲ. ದತ್ತೂರಿ ಗಿಡದ ಒಣಗಿದ ಎಲೆಗಳನ್ನ ಸುಟ್ಟು ಅದರಿಂದ ಬರುವ ಹೊಗೆಯನ್ನು ಸೇವಿಸಿದರೆ ಕಫ ನಿವಾರಣೆಯಾಗುತ್ತದೆ. ಇಲ್ಲವೇ 1 ಗ್ರಾಂನಷ್ಟು ಬೇರಿನ ಚೂರ್ಣವನ್ನ ಬಿಸಿ ನೀರು ಅಥವಾ ಹಾಲಿನೊಂದಿಗೆ 3 ದಿನಗಳ ಕಾಲ ಮುಂಜಾನೆ ಮತ್ತು ಸಂಜೆ ಸೇವಿಸಿದರೆ ಕಫ ನಿವಾರಣೆಯಾಗುತ್ತದೆ. ಗಿಡದ ಬೇರು ಅರೆದು ಚೇಳು ಕಡಿದ ಜಾಗಕ್ಕೆ ಲೇಪಿಸಿದರೆ ಊತ ಇಳಿದು ನೋವು ಉಪಶಮನವಾಗುತ್ತದೆ. 2 ಗ್ರಾಂನಷ್ಟು ಒಣಗಿದ ಎಲೆಯ ಚೂರ್ಣ ಜೇನಿನೊಂದಿಗೆ ಮಕ್ಕಳಿಗೆ ನೆಕ್ಕಿಸಿದರೆ ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡಿಕೊಳ್ಳುವುದು ನಿಲ್ಲುತ್ತದೆ. ಬೇರಿನ ಚೂರ್ಣ 1 ಗ್ರಾಂನಷ್ಟು ಸೇವಿಸಿದರೆ ಜಂತು ಹುಳು, ಲಾಡಿ ಹುಳು ನಿವಾರಣೆಯಾಗುತ್ತದೆ. ಬೀಜಗಳನ್ನು ನಿಂಬೆಯ ಹುಳಿಯಲ್ಲಿ ಅರೆದು ತಲೆಗೆ ಲೇಪಿಸಿಕೊಂಡು ಕೆಲ ಸಮಯದ ನಂತರ ಸ್ನಾನ ಮಾಡಿದರೆ ತಲೆಯ ಹೊಟ್ಟು ನಿವಾರಣೆಯಾಗುವುದಲ್ಲದೆ ಕೂದಲು ಉದುರುವುದು ನಿಂತು ಕೂದಲು ಸೊಂಪಾಗಿ ಬೆಳೆಯುತ್ತದೆ. ಎಲೆಗಳನ್ನು ಚೆನ್ನಾಗಿ ಅರೆದು ಗಜ್ಜಿ, ಗಜಕರ್ಣ, ತುರಿಕೆ, ಚಿಬ್ಬು ಇತ್ಯಾದಿ ಚರ್ಮವ್ಯಾಧಿಗಳಿಗೆ ಹಚ್ಚಿದರೆ ನಿವಾರಣೆಯಾಗುತ್ತದೆ. ಗಿಡದ ಹಳದಿ ಹಾಲು ಅಥವಾ ಬೀಜದ ತೈಲವನ್ನು ಕಾಲಿನ ಆಣಿ ಮತ್ತು ನರೊಳ್ಳಿಗೆ ಲೇಪಿಸಿದರೆ ಅದು ನಿವಾರಣೆಯಾಗುತ್ತದೆ. ಗಿಡದ ಹಳದಿ ಹಾಲು ಅಥವಾ ಬೀಜದ ತೈಲ ಲೇಪಿಸುವುದರಿಂದ ಎಲ್ಲ ರೀತಿಯ ಚರ್ಮ ರೋಗಗಳು ವಾಸಿಯಾಗುತ್ತವೆ. ದತ್ತೂರಿ ಬೀಜಗಳನ್ನು ಅರೆದು ಸಂಧಿವಾತದ ನೋವುಗಳಿರುವಲ್ಲಿ ಲೇಪಿಸಿದರೆ ನೋವು ನಿವಾರಣೆಯಾಗುತ್ತದೆ. 200 ಗ್ರಾಂನಷ್ಟು ಬೀಜದ ಚೂರ್ಣವನ್ನು 4 ಭಾಗ ಮಾಡಿ ದಿನದಲ್ಲಿ 4 ಬಾರಿ ಸೇವಿಸುವುದರಿಂದ ಕೆಮ್ಮು, ದಮ್ಮು ನಿವಾರಣೆಯಾಗುತ್ತದೆ. ಈ ಚಿಕಿತ್ಸೆಗೆ ವೈದ್ಯರ ಸಲಹೆ ಅತ್ಯಗತ್ಯ. ಬೀಜದ ಹೊಗೆಯನ್ನ ಕೊಳವೆ ಮೂಲಕ ಹಲ್ಲು ನೋವಿರುವಲ್ಲಿಗೆ ಹಾಯಿಸಿದರೆ ಹಲ್ಲು ನೋವು ನಿವಾರಣೆಯಾಗುತ್ತದೆ.
ಎಲೆಯನ್ನು ಅರೆದು ಪೆಟ್ಟಾದ ಊತ ಉಡುಕುಗಳಿಗೆ ಲೇಪಿಸಿದರೆ ಉಪಶಮನವಾಗುತ್ತದೆ. ಎಲೆಯನ್ನು ಚೆನ್ನಾಗಿ ಅರೆದು ಅದಕ್ಕೆ ಸಮ ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟು, ಬೆಲ್ಲ ಸೇರಿಸಿ ಅಂಟು ಮಾಡಿಕೊಂಡು ಗಂಟಲು ಊತ, ಮುಖಬಾವು, ಮಂಗಬಾವು ಇನ್ನಿತರ ಊತಗಳಿಗೆ ಹಚ್ಚಿದರೆ ಸಮಸ್ಯೆ ಪರಿಹಾರವಾಗುತ್ತದೆ. ಇದೇ ಅಂಟನ್ನ ಮೊಣಕಾಲು ನೋವು, ಸೊಂಟ ನೋವಿಗೂ ಬಳಸಬಹುದು. ಗಿಡದ ಹಳದಿ ಹಾಲು ವಿಷಮಶೀತ ಜ್ವರಕ್ಕೆ ಔಷಧಿ ಎನ್ನಲಾಗಿದೆಯಾದರೂ ಪ್ರಮಾಣ ಮತ್ತು ವಿಧಾನಕ್ಕೆ ವೈದ್ಯರ ಸಲಹೆ ಅತ್ಯಗತ್ಯವಾಗಿದೆ. ಒಂದು ಹನಿ ಗಿಡದ ಹಳದಿ ರಸಕ್ಕೆ ಒಂದು ಹನಿ ನಾಟಿ ಹಸುವಿನ ತುಪ್ಪವನ್ನು ಸೇರಿಸಿ ಕಣ್ಣಿಗೆ ಕಾಡಿಗೆಯಂತೆ ಹಚ್ಚಿದರೆ ನೇತ್ರ ಕಾಯಿಲೆಗಳು ವಾಸಿಯಾಗುತ್ತವೆ ಎನ್ನಲಾಗಿದೆ. ಇದಕ್ಕೂ ವೈದ್ಯರ ಸಲಹೆ ಅಗತ್ಯವಾಗಿದೆ. ಸಸ್ಯಶಾಸ್ತ್ರೀಯವಾಗಿ ಪಾಪವೆರೇಸಿ ಕುಟುಂಬದ ಅಪೀಮು ವರ್ಗ ಅಂದರೆ ಗಸಗಸೆ ವರ್ಗಕ್ಕೆ ಸೇರಿದ ದತ್ತೂರಿ ಗಿಡದ ವೈಜ್ಞಾನಿಕ ಹೆಸರು argemone mexicana ಅಥವಾ ಮೆಕ್ಸಿಕನ್ ಪಾಪಿ. ಗಿಡದಲ್ಲಿ ಸ್ರವಿಸುವ ಹಳದಿ ಹಾಲು ಅಥವಾ ಹಳದಿ ಅಂಟಿನ ಕಾರಣದಿಂದ ಸಂಸ್ಕೃತದಲ್ಲಿ ದತ್ತೂರಿ ಗಿಡಕ್ಕೆ ಸ್ವರ್ಣಕ್ಷೀರಿ ಎಂಬ ಹೆಸರಿದೆ. ಕನ್ನಡದ ಮತ್ತೊಂದು ಹೆಸರು ಅರಿಶಿನ ಉಮ್ಮತ್ತು. ನಾವು ಬಳಸುವ ಗಸಗಸೆಯ ಗಿಡವೇ ಅಫೀಮು ಗಿಡ. ಇದು ಕೂಡ ದತ್ತೂರಿ ಗಿಡದ ಕುಟುಂಬಕ್ಕೆ ಸೇರಿದೆ.
ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ಎಂದಿನ ಹಾಗೆ ನಮ್ಮ ವಿನಂತಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಲು ಮಾತ್ರ ಮರೆಯಬೇಡಿ. ಇಂಥ ಇನ್ನಷ್ಟು ಸಂಚಿಕೆಗಳ ನಿರ್ಮಾಣಕ್ಕೆ ಪ್ರೋತ್ಸಾಹಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.